ಅಭ್ಯರ್ಥಿಯಾಗಿ ನಮ್ಮ ವರಿಷ್ಠ ಕಾಂಗ್ರೆಸ್ ಮುಖಂಡರು ಮಿಥುನ್ ರೈಯನ್ನು ಒಬ್ಬ ಯುವಕ ಕಾಂಗ್ರೆಸ್ಸಿನ ಜಿಲ್ಲಾ ಅಧ್ಯಕ್ಷನಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಜನತೆ ಕೂಡ ಒಂದು ಉತ್ಸಾಹದಲ್ಲಿದ್ದಾರೆ, ಇಲ್ಲಿ ಒಂದು ಬದಲಾವಣೆ ತರಬೇಕು ಅಂತೇಳಿ. ಈಗಾಗಲೇ ಒಂದು ಮುದ್ರಾವಾಕ್ಯ ನಾವು ಮಾಡ್ತಾಯಿದ್ವಿ, ಕಾಂಗ್ರೆಸ್ ಗೆಲ್ಲಿಸಿ ದೇಶ ರಕ್ಷಿಸಿ ಅಂತೇಳಿ. ನಮ್ಮ ಮುದ್ರಾವಾಕ್ಯದ ಜೊತೆಯಲ್ಲಿ ಇನ್ನೊಂದು ಮುದ್ರಾವಾಕ್ಯ, ಕಾಂಗ್ರೆಸ್ I Mithun Rai, ನಮ್ಮ ಚಿಹ್ನೆ ಕೈ, ಎಲ್ಲರೂ ಕೈ ಕೈ ಚಿಹ್ನೆ ಕೈ, ಮಿಥುನ್ ರೈ ಕಾಂಗ್ರೆಸ್ ಐ ಚಿಹ್ನೆ ಕೈ.
ನಾಳೆ ಬರ್ತಾರೆ. ಕನ್ನಡ ಕನ್ನಡ ನಾಳೆ ಬರ್ತಾರೆ.
ಮೊಟ್ಟ ಮೊದಲಿಗೆ ಎಲ್ಲ ಪತ್ರಿಕಾ ಮಾಧ್ಯಮ, ದೃಶ್ಯ ಮಾಧ್ಯಮದ ಮಿತ್ರರನ್ನು ಅಭಿನಂದಿಸುತ್ತಾ, ಬಹುಶಃ ಇವತ್ತು ಒಬ್ಬ ಕಾರ್ಯಕರ್ತನಾದಂಥ ನನ್ನನ್ನು ಇವತ್ತು ಮಿಥುನ್ ರೈಯಾಗಿ ಬಿಂಬಿಸಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ ಕಾಂಗ್ರೆಸ್ ಪಕ್ಷದ ಲೋಕಸಭೆ ಅಭ್ಯರ್ಥಿಯಾಗಿ ನನ್ನನ್ನು ಈ ಮಟ್ಟಕ್ಕೆ ತಂದದಂಥ ಎಲ್ಲ ನನ್ನ ಪತ್ರಿಕಾ ಮಾಧ್ಯಮ, ದೃಶ್ಯ ಮಾಧ್ಯಮದ ಮಿತ್ರರಿಗೆ ಹೃದಯಸ್ಪರ್ಶಿ ಅಭಿನಂದನೆಯನ್ನು ಸಲ್ಲಿಸುತ್ತಾ, ಇವತ್ತು ಬೆಳ್ಳಂಬೆಳಿಗ್ಗೆ ಪೊಳಲಿ ರಾಜರಾಜೇಶ್ವರಿ ತಾಯಿಯ ಅನುಗ್ರಹವನ್ನು ಪಡೆದು, ತದನಂತರ ಅಡ್ಡೂರಿನ ದರ್ಗಕ್ಕೆ ಹೋಗಿ ಅಲ್ಲಿ ಆಶೀರ್ವಾದವನ್ನು ಪಡೆದು, ತದನಂತರ ಇನೋಳಿ ಸೋಮನಾಥೇಶ್ವರ ದೇವಸ್ಥಾನಕ್ಕೆ ಹೋಗಿ, ನನ್ನ ಮನೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಆಶೀರ್ವಾದವನ್ನು ಪಡೆದು, ತದನಂತರ ನನ್ನ ತಾಯಿಯ ಮನೆಗೆ ಹೋಗಿ ಅಲ್ಲಿ ನೆಲೆದಂತಹ ದೈವಗಳಿಗೆ ನನ್ನ ಪ್ರಾರ್ಥನೆಯನ್ನು ಅರ್ಪಿಸಿ, ತದನಂತರ ಗೋಮಾತೆಗೆ ಪೂಜೆ ಮಾಡುವ ಮುಖಾಂತರ ಗೋಕರ್ಣನಾಥ, ಕುದ್ರೋಳಿ ಗೋಕರ್ಣನಾಥ ಕ್ಷೇತ್ರದಲ್ಲಿ ಗೋಕರ್ಣನಾಥನ ಆಶೀರ್ವಾದವನ್ನು ಪಡೆದು ಕೇಂದ್ರ ಜುಮ್ಮಾ ಮಸೀದಿಗೆ ಭೇಟಿ ನೀಡಿ ಅಲ್ಲಿ ಗುರುಗಳಿಂದ ದುವಾವನ್ನು ಪಡೆದು, ತದನಂತರ ರೊಸಾರಿಯೋ ಕೆಥೀಡ್ರಲ್ಲಿಗೆ ಹೋಗಿ ರೆವರೆಂಡ್ ರೆಕ್ಟರ್ JB ಕ್ರಾಸ್ತರ್ ಅವರ ಆಶೀರ್ವಾದವನ್ನು ಪಡೆದು, ತದನಂತರ ನನ್ನ ಎಲ್ಲ ಸರ್ವ ಸಮುದಾಯದ ಯುವ ಜನಾಂಗದ ಆಶೀರ್ವಾದವನ್ನು ಪುರಭವನದಲ್ಲಿ ಪಡೆದು ಸರಿಸುಮಾರು 1 ಗಂಟೆ 27 ನಿಮಿಷಕ್ಕೆ ನಾನು ನನ್ನ ನಾಮಪತ್ರವನ್ನು ಜಿಲ್ಲಾ ಕಚೇರಿಗೆ ನಾನು ಸಲ್ಲಿಸಿದ್ದೇನೆ.
ದೇವಸ್ಥಾನದ ಆಶೀರ್ವಾದ ತೊಂದರೆ. ಪೊಳಲಿ ಕಟೀಲ್ ಗೋಕರ್ಣನಾಥ್, ಪೊಳಲಿ ಕಟೀಲ್ ಕಟೀಲ್ ಗೋಕರ್ಣನಾಥ
ಬಹುಶಃ ತಮ್ಮ ಎಲ್ಲ ಮಾಧ್ಯಮದ ಮಿತ್ರರ ಮುಖಾಂತರ ನಾನು ಕೇಳುವುದು ಒಂದೇ ಒಂದು ಅವಕಾಶ, ಈ ತಾವು ಬೆಳೆಸಿದಂಥ ಮಿಥುನ್ ರೈಗೆ ಒಂದು ಅವಕಾಶವನ್ನು ಕೊಡಿ, ಬದಲಾವಣೆಗೆ ಅವಕಾಶವನ್ನು ಕೊಡಿ, ಯುವಕರ ಧ್ವನಿಗೆ ಒಂದು ಅವಕಾಶವನ್ನು ಕೊಡಿ, ದಕ್ಷಿಣ ಕನ್ನಡ ಜಿಲ್ಲೆಯ ಧ್ವನಿಯಾಗಿ ಲೋಕಸಭೆಯಲ್ಲಿ ಪ್ರತಿನಿಧಿಸುವಂಥ ಒಂದು ಅವಕಾಶವನ್ನು ಕೊಡಿ ಎಂಬ ಮಾತನ್ನು ಕೇಳುತ್ತಾ ಈ ಪತ್ರಿಕಾಗೋಷ್ಠಿಗೆ ಬಂದಂಥ ಎಲ್ಲ ನನ್ನ ಪತ್ರಿಕಾ ಮಿತ್ರರಿಗೆ ಅಭಿನಂದಿಸುತ್ತಾ ನನ್ನ ಮಾತನ್ನು ಮುಕ್ತಾಯಗೊಳಿಸ್ತೇನೆ. ಮುಂಬರುವ ನನ್ನ ಗೆಲುವಿಗೆ ಯುವ ಜನಾಂಗ, ಸರ್ವ ಧರ್ಮದ ಜನರೇ ನನ್ನ ಗೆಲುವಿನ ಮಂತ್ರ ಆಗಿ ಮೂಡಿ ಬರ್ತದೆ. Thank you, ಧನ್ಯವಾದ.
Thank you.